Hi family, very good morning. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸುಮಾರಾಗಿದ್ದೀನಿ. Once again welcome back my YouTube channel Swetha Aduge Mane. Voice over ಏನು ಕೊಡ್ತಾ ಇಲ್ಲ, ನನ್ನ ಓನ್ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ವಾಕ್ ಎಲ್ಲ ಮುಗಿಸ್ಕೊಂಡು ಅರೌಂಡ್ 6:15 ಹಂಗೆ ಮನೆಗೆ ಹೋಗ್ತಾ ಇದ್ದೀನಿ. Once again welcome back. ಯಾರಿನ್ನೂ subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೆ ವಿಡಿಯೋ ಕೊನೆ ತನಕ ನೋಡಿ. ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಮನೆಗೆ ಬಂದ ತಕ್ಷಣ ಹಾಲು ತಂದು ಹಾಲು ಕಾಯಕ್ಕಿಟ್ಟು ಸ್ವಲ್ಪ ಅಡುಗೆ ಮನೆ ಸಜ್ಜ ಎಲ್ಲ ಒರೆಸ್ಕೊತಾ ಇದ್ದೆ. ಯಾಕಂದರೆ ತಿಂಡಿ ಮಾಡಬೇಕಿತ್ತು. ಎಲ್ಲ ಒರೆಸ್ಕೊಂಡೆ. ರೆಗ್ಯುಲರಾಗಿ ಡೈಲಿ ತಿಂಡಿಗೆ ರೆಡಿ ಮಾಡ್ಕೊಳ್ಳೋವಂಥದ್ದು. ಟೈಮ್ ಆವಾಗಿನ್ನೂ 6:30 ಅನ್ಕೋತೀನಿ, ಮೇ ಬಿ 6:30 ಆರ್ 6:20 ಅಂತ ಅನ್ಕೋತೀನಿ. ಇವತ್ತಿನ ರಂಗೋಲೆ ಈ ರೀತಿಯಾಗಿದೆ. ಸಿಂಪಲಾಗಿ ರಂಗೋಲೆ ಹಾಕಿ ರಂಗೋಲೆಗೆ ಹೂವು ಎಲ್ಲ ಇಟ್ಟು ಒಳಗಡೆ ಬಂದ ತಕ್ಷಣ ನಾನೊಬ್ಳಿಗೆ ಅಲ್ಲ, ಎಲ್ಲ ಟಿಪಿಕಲ್ ಹೌಸ್ ವೈಫ್ಗೂ ಏನಪ್ಪ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದು ಇವತ್ತು ಅಂತ. ಇದು ಸ್ಯಾಟರ್ಡೆ ಮಾರ್ನಿಂಗ್, ಶನಿವಾರ ಬೆಳಗಿನ ವ್ಲಾಗ್. ಶನಿವಾರ ಅಂದ್ರೇ ಹರಿಬರಿ, ಸ್ವಲ್ಪ ಬೇಗ ಕೆಲಸ ಮುಗಿಬೇಕು, ಸ್ವಲ್ಪ ಬೇಗ ತಿಂಡಿ ಆಗಬೇಕು. ಸೊ ನಾನು ಒಬ್ಬಳೇ ಎದ್ದು ಈ ರೀತಿ ವಾಕ್ ಎಲ್ಲ ಮುಗಿಸ್ಕೊಂಡು ಬಂದು ನಿಂತಿದ್ದೀನಿ. ನನ್ನನ್ನು ನಾನು ಫೋನ್ ಕ್ಯಾಮ್ರಾನಲ್ಲಿ ನೋಡಿಕೊಂಡು. ಸತೀಶ್ ಇರಲಿಲ್ಲ, ಮಾರ್ಕೆಟ್ಗೆ ಹೋಗಿದ್ದರು. ಅರೌಂಡ್ 6:30 ಹಾಗೇ ಹೋಯ್ತು. ಓ ಗಾಡ್, ಏನು ಮಾಡೋದು ಅಂತ ಹಾಲು ಕಾಯ್ತಾ ಇತ್ತು, ಶಾವಿಗೆ ಇತ್ತು. ಸೊ ಶಾವಿಗೆ ಚಿತ್ರಾನ್ನ ಮಾಡೋಣ, ಬೇಗ ಆಗುತ್ತೆ ಅಂತ ಹೇಳಿ ಒಂದು ಪಾತ್ರೆಗೆ ನೀರು, ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಶಾವಿಗೆನ ಬೇಯಕ್ಕೆ ಇಟ್ಕೊಂಡೆ. ಏನೇನು ಬೇಕು ಅದನ್ನೆಲ್ಲ ಕಟ್ ಮಾಡೋಣ. ಈರುಳ್ಳಿ, ಟೊಮೆಟೊ ಏನು ಯೂಸ್ ಮಾಡಲಿಲ್ಲ, ಸಿಂಪಲ್ಲಾಗಿ ಹಸಿರುಮೆಣ್ಸಿಕಾಯಿ, ಕಾಯಿ ತುರಿ ಹಾಕಿ ಮಾಡೋಣ ಅಂತ. ಅದನ್ನು ರೆಸಿಪಿ ಸುಮಾರು ಸಲ ಹೇಳಿದ್ದೀನಿ, ಬಟ್ ನನ್ನ ಇಷ್ಟಪಡೋರು ರೆಸಿಪೀಸ್ ತೋರಿಸಿ ಅಂತ ಕಮೆಂಟ್ ಮಾಡ್ತಿರ್ತೀರ. ಸೊ ಹಾಗಾಗಿ ನಿಮಗೋಸ್ಕರ ಮತ್ತೆ ಅದೇ ರೆಸಿಪಿನ ತೋರಿಸ್ತಾ ಇದ್ದೀನಿ. ಶಾವಿಗೆ ಎಲ್ಲನೂ ಈ ಥರ ಉದುದ್ರಾಗಿ ಬೇಯಿಸ್ಕೊಂಡು ಇಟ್ಕೋಬೇಕು. ಇದಕ್ಕೆ ಕಾಯಾಲ್ ಮಾಡಿಕೊಂಡು ಸಿಹಿ ಶಾವಿಗೆ ಕೂಡ ಮಾಡ್ಕೊಬೋದು. ನಾನು ಇವತ್ತು ಚಿತ್ರಾನ್ನ ಮಾಡ್ತಾಯಿದ್ದೀನಿ, ಸಿಹಿ ಶಾವಿಗೆ ಏನು ಮಾಡೋಕ್ಕೋಗಲಿಲ್ಲ. ಒಂದು ಪಾತ್ರೆ ಇಟ್ಕೊಂಡು ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಹಸಿರುಮೆಣ್ಸಿಕಾಯಿ, ಕಡಲೆಕಾಯಿ ಬೀಜ ಮತ್ತು ಎಲ್ಲನೂ ಹಾಕಿ ಸ್ವಲ್ಪ ಚೆನ್ನಾಗಿ ಹಸಿರುಮೆಣ್ಸಿಕಾಯಿ, ಕ್ಯಾಪ್ಸಿಕಮ್, ಈರುಳ್ಳಿ, ಅರಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ರೆಡಿ ಉಪ್ಪು ನಾವು ಶಾವಿಗೆ ಬೇಯಕ್ಕೆ ಹಾಕಿದ್ವಿ, ನೋಡಿ ಮಾಡಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಶುಂಠಿನ ತುರಿದು, ತೊಳೆದು ತುರಿದು ಹಾಕ್ತಾಯಿದ್ದೀನಿ. ಕ್ಯಾರೆಟ್ ತುರಿ ಹಾಕ್ತಾಯಿದ್ದೀನಿ. ಸಖತ್ತಾಗಿರುತ್ತೆ. ನಾನು ಮಾಡೋ ರೀತಿ ಒಂದ್ಸಲ ಮಾಡಿ ನೋಡಿ. ಸ್ವಲ್ಪ ಸಾಂಬಾರು ಸೊಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ, ಕಾಯಿ ತುರಿ ಹಾಕಿ, ಇನ್ನೇನೋ ಆಫ್ ಮಾಡ್ತಾಯಿದ್ದೀವಿ ಅನ್ನೋ ಟೈಮಲ್ಲಿ ಒಂದು ನಿಂಬೆಹಣ್ಣು ಫುಲ್ಲು ಸ್ಕ್ವೀಸ್ ಮಾಡಿ ಇಟ್ಬಿಡಬೇಕು. ಅದು ಒಂದು 5 ನಿಮಿಷ ಅದೆಲ್ಲ ಚೆನ್ನಾಗಿ ಬೆಂದು ಸಾಫ್ಟ್ ಆದಮೇಲೆ ಬೇಯಿಸಿ ಇಟ್ಕೊಂಡಿರೋಂಥ ಶಾವಿಗೆಗೆ ಚಿತ್ರಾನ್ನದ ಗೊಜ್ಜನ್ನ ಹಾಕಿ ಮಿಕ್ಸ್ ಮಾಡಬೇಕು. ನಾನು ಟೊಮೆಟೊ ಹಾಕಿಲ್ಲ, ಗೋಡಂಬಿ ಹಾಕಿದ್ದೀನಿ. ನೀಟಾಗಿ ಅದು ಉದುದ್ರಾಗಿ ನಿಧಾನಕ್ಕೆ ಪೇಷನ್ಸಿಂದ ಮಿಕ್ಸ್ ಮಾಡಬೇಕು. ಇಲ್ಲ ಅಂದರೆ ಆ ಶಾವಿಗೆ ಎಲ್ಲ ಮೆತ್ತ ಮೆತ್ತೆ ಆಗಿಬಿಡುತ್ತೆ, ಉದುದ್ರಾಗಿ ಬರೋದಿಲ್ಲ.
ಅಷ್ಟರಲ್ಲಿ ನನ್ನ ಮಗಳು ಸ್ನಾನ ಮುಗಿಸಿ ಬಂದಳು. ಟೇಸ್ಟ್ ಕೊಡಮ್ಮ ಟೇಸ್ಟ್ ಕೊಡಮ್ಮ ಅಂತ ಒಂದೇ ಹಠ ಮಾಡ್ತಿದ್ಲು. ಅವಳಿಗೂ ಟೇಸ್ಟ್ ಕೊಟ್ಟೆ, ಸೂಪರಾಗಿತ್ತು ಅಂದ್ಲು. ಹಾಟ್ ಬಾಕ್ಸ್ಗೆ ಹಾಕಿಟ್ರೆ ಬಿಸಿ ಇರುತ್ತೆ ಅಂತ ಹೇಳಿ ಹಾಟ್ ಬಾಕ್ಸ್ಗೂ ಕೂಡ ಹಾಕಿಟ್ಟು ಇಬ್ರಿಗೂ ಪ್ಲೇಟ್ಗೆ ಸರ್ವ್ ಮಾಡಿದೆ. ನೋಡಿ ಎಷ್ಟು ಪಾತ್ರೆ ಗುಡ್ಡೆ ಹಾಕಿದೆ. ನಾನು ಇನ್ನೂ ಕಾಫಿನೂ ಕುಡ್ದಿರಲಿಲ್ಲ. ಅರೌಂಡ್ 7 ಗಂಟೆ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸ ಮುಗಿಸ್ದೆ. ಸ್ವಲ್ಪ ನಾನು ಆ ಥರ ಎಲ್ಲ ಗುಡ್ಡೆ ಹಾಕೊಳ್ಳಲ್ಲ, ಅಲ್ಲಿಂದಲ್ಲೇ ಕ್ಲೀನ್ ಮಾಡ್ಕೋತೀನಿ.
ಚೆನ್ನಾಯ್ತಾ? ಹಾಂ, ಕರ್ಬೇವಿನ ಸೊಪ್ಪೆಲ್ಲ ಯಾಕಂಗೆ ಎತ್ತಿಟ್ಟಿದ್ಯಾ? ತಿನ್ನು, ಅದು ಹೇರ್ಗೆಲ್ಲ ಒಳ್ಳೇದು ಕರ್ಬೇವಿನ ಸೊಪ್ಪು ತಿನ್ನು. ಕರ್ಬೇವಿನ ಸೊಪ್ಪು ಕಣ್ಣಿಗೆ ಹೇರ್ಗೆ ಎಲ್ಲ ಒಳ್ಳೇದು, ಎತ್ಕೊಂಡು ತಿನ್ನು. ಬರ್ದಾಯ್ತಾ? ಮತ್ತು 7 ಗಂಟೆಗೆ ತಿಂಡಿ ತಿಂತಾ ಇದೆಯಾ? ಹಾಂ, 7 ಗಂಟೆಗೇನೆ? ಹಲೋ, ನಿನ್ನೆ 7 ಗಂಟೆಗೆ ತಿಂಡಿ. ಇವಾಗಿನ್ನೂ 7:15, ಆಗಲೇ ಬ್ಯಾಟಿಂಗ್ ಶುರು ಆಗಿದೆ ನೋಡಿ. ಫೇವ್ರೇಟ್ ಅಂತ ಮಾಡಿಬಿಟ್ರೆ ಸುಮ್ಮನೆ ಬಾರಿಸ್ತಾ ಇರೋದೇ ಅಲ್ವಾ? ಹಾಂ, ಚೆನ್ನಾಯ್ತಾ? ಇಷ್ಟ ಆಯ್ತಾ? ವಾಕ್ ಮುಗಿಸ್ಕೊಂಡು ಬಂದು ಒಂದು ಸಲಿಗೆ ಬೇಗ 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 ತಿಂಡಿ ಮಾಡಿದ್ರೆ ಹೀಗೆ ಫೇವ್ರೇಟ್ ಮಾಡಿಕೊಟ್ರೆ ತಟ್ಟೆ ಫುಲ್ ಖಾಲಿ ಆಗುತ್ತೆ. ರೊಟ್ಟಿ ಮಾಡಲಾ? ತಟ್ಟೆ ಖಾಲಿ ಆಗುತ್ತೆ ನಿಜ. ತಿನ್ನು ಬೇಗ ಬೇಗ ಆಯಿತು.
ಇಷ್ಟೆಲ್ಲ ಕೆಲಸ ನಡುವೆ ನಾನು ಇವತ್ತು ಶನಿವಾರ ಅಂದರೆ ಟಾಯ್ಲೆಟ್ ಕ್ಲೀನಿಂಗ್, ಶನಿವಾರ ಭಾನುವಾರ ಅಂದರೆ ಸೊ ಎಲ್ಲ ಕ್ಲೀನ್ ಮಾಡೋಣ ಅಂತ. ನಮ್ಮ ಮನೇಲಿ 3 ಬಾತ್ರೂಮ್ಸ್ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಪ್ರತಿಯೊಂದೂ ಎಲ್ಲನೂ ಕ್ಲೀನ್ ಮಾಡ್ಕೊಂಡು ಹೊರಟೋದ್ರೆ ಲಾಸ್ಟಿಗೆ ಹಿಂದೆಗಡೆ ಬ್ಯಾಕ್ ಸೈಡ್ ಹೋಗ್ಬಿಟ್ಟು ಎಲ್ಲ ಕ್ಲೀನ್ ಆದಮೇಲೆ ಒಟ್ಟಿಗೆ ಫ್ರೆಶ್ ಅಪ್ ಆಗಿ ಒಳಗಡೆ ಬರ್ಬೋದು. ಸೊ ಇಷ್ಟೆಲ್ಲ ಕೆಲಸ ಮುಗಿಸಿ ನಾನು ಕೂಡ ಟಾಯ್ಲೆಟ್ಸ್ ಎಲ್ಲ ವಾಶ್ ಮಾಡಬೇಕಾಗಿತ್ತು. ಲಾಸ್ಟ್ ಒಂದು ಹಬ್ಬದಲ್ಲಿ 3-4 ಡೇಸ್ ಆಗಿತ್ತು, ಕ್ಲೀನ್ ಮಾಡಿರಲಿಲ್ಲ. ಸೊ ಬ್ಲೀಚಿಂಗ್ ಪೌಡರ್ ಮತ್ತು ಈ ಕಾಸ್ಟಿಕ್ ಸೋಡಾ ಅಂತ ಸಿಗುತ್ತೆ ಕೆಮಿಕಲ್ ಅಂಗಡೀಲಿ, ಅದನ್ನೆಲ್ಲ ಹಾಕಿ ಈ ಸಾಗವಾನಿ ಕಲ್ಲೆಲ್ಲನೂ ಉಜ್ಕೋತಾ ಇದ್ದೀನಿ. ಯಾಕಂದರೆ ವೈಟ್ ಕಲರ್ ಇರೋದ್ರಿಂದ ಬೇಗ ಗಲೀಜಾಗ್ಬಿಡುತ್ತೆ. ಸೊ ಮಕ್ಕಳು ಸ್ನಾನ ಮಾಡಿದಂಥ ಸ್ವಲ್ಪ ಬಟ್ಟೆಗಳಿತ್ತು. ಪ್ರತಿದಿನ ನಾನು ಮಿಷಿನ್ಗೆ ಹಾಕೋದಿಲ್ಲ. ಸೊ ನಾನೇ ಕೈಯಲ್ಲಿ ಆದಷ್ಟು ಕೈಯಲ್ಲಿ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಸೊ ಬಟ್ಟೆಗಳೆಲ್ಲ ಬೇಗ ಬೇಗ ಉಜ್ಜಿ ರಬ ರಬ ಅಂತ ತಿಕ್ಕಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಲಾಸ್ಟ್ಗೆ ಟಾಯ್ಲೆಟ್ ಎಲ್ಲ ಕ್ಲೀನ್ ಮಾಡಿ, ನಮ್ಮ ಮನೇಲಿ ಇಂಡಿಯನ್ 1 ಟಾಯ್ಲೆಟ್ ಇದೆ, 2 ವೆಸ್ಟರ್ನ್ ಟಾಯ್ಲೆಟ್ಸ್ ಇದೆ. ಹಸ್ಬೆಂಡ್ಗೆ ಮಕ್ಕಳಿಗೆ ಇಂಡಿಯನ್ ಟಾಯ್ಲೆಟೇ ಕಂಫರ್ಟಬಲ್. ಸೊ ಹಾಗಾಗಿ ಆದಷ್ಟು ಕ್ಲೀನಾಗಿ ಹೈಜೀನಾಗಿ ಇಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಎಲ್ಲ ಉಜ್ಜಾದ್ಮೇಲೆ ನಾನು ಫ್ರೆಶ್ ಅಪ್ ಆಗಿ ಒಳಗಡೆ ಬಂದು ಮನೇಲಿ ಫಸ್ಟ್ ಪೂಜೆ ಮಾಡಿ ಮಕ್ಕಳಿಗೆ ಮಾರ್ನಿಂಗ್ ಕ್ಲಾಸ್ ಆಗಿರೋದ್ರಿಂದ ಅವರು ಬೇಗನೆ ಹೊರಟೋದ್ರು. ನಾನು ಕೂಡ, ಸತೀಶ್ ಕೂಡ ಅಚಾನಕ್ಕಾಗಿ ಇವತ್ತು ನನ್ನ ಜೊತೆ ನಾನು ಬರ್ತೀನಿ ಟೆಂಪಲ್ಗೆ ಅಂತ ಬಂದರು. ಯಾಕಂದರೆ ಅವರು ಇನ್ನೂ ತಿಂಡಿ ತಿಂದಿರಲಿಲ್ಲ. ಮಾರ್ಕೆಟ್ಗೆ ಹೋಗಿ ಬಂದುಬಿಟ್ಟು ಸ್ನಾನ ಮಾಡಿಕೊಂಡು, ಆ್ಯಸ್ ಯೂಶ್ವಲ್ ನಾನು ಒಬ್ಬಳೇ ಹೋಗ್ತಿದ್ನಲ್ಲ, ಅವರು ಕೂಡ ಬಂದರು. ಎಳ್ಬತ್ತಿ ಎಲ್ಲ ಹಚ್ಬಿಟ್ಟು ಆಂಜನೇಯನಿಗೆ ಪೂಜೆ ಮಾಡಿಸ್ಕೊಂಡು ತುಳಸಿ ತೊಗೊಂಡೋಗಿದ್ದೆ. ಅರ್ಚನೆ ಮಾಡಿಸ್ಕೊಂಡು ಶ್ರೀನಿವಾಸ ಟೆಂಪಲಲ್ಲಿ ಮಹಾಮಂಗಳಾರತಿ ಮಾಡಿಸ್ಕೊಂಡು ಅಲ್ಲೇ ಒಂದು 5-10 ನಿಮಿಷ ಕೂತಿದ್ದು ಎಳ್ಳು ಪುಡಿ ಕೊಟ್ಟರು ಪ್ರಸಾದ. ಸೊ ಎಳ್ಳು ಪುಡಿ ಎಲ್ಲ ತಿನ್ಕೊಂಡು ನನಗೆ ಶಾಕ್ ಇವತ್ತು ಸತೀಶ್ ನನ್ನ ಜೊತೆ ಮಾರುತಿ ಟೆಂಪಲ್ಗೆ ಬಂದ್ರಲ್ಲ ಅಂತ ಹೇಳಿ. ಸೊ ಒಂದು ಸಣ್ಣ ಪುಟ್ಟ ಸೆಲ್ಫಿ ತಗೊಂಡು ದೇವಸ್ಥಾನದಿಂದ ಬರುವಾಗ ಅವರ ಅಮ್ಮ ಅಜ್ಜಿದಿರು ನೋಡಿದ್ರಂತೂ ಅವ್ರ ಹತ್ರ 100 ಇರಲಿ 500 ಇರಲಿ ಪ್ರತಿಯೊಂದು ಕೊಟ್ಬಿಡ್ತಾರೆ. ಸೊ ಮನೆಗೆ ಬಂದು ಅವ್ರಿಗೂ ತಿಂಡಿ ಹಾಕ್ಕೊಟ್ಟು ನಾನು ಕೂಡ ತಿಂಡಿ ತಿಂದೆ. ಶಾವಿಗೆ ಅಂತೂ ಸಖತ್ತಾಗಿತ್ತು, ನೀವು ಒಂದ್ಸಲಿ ಟ್ರೈ ಮಾಡಿ. ಸೊ ಮಕ್ಕಳು ಆಫ್ ಡೇ ಆಗಿರೋದ್ರಿಂದ ಪಾನಿಪುರಿ ಕೂಡ, ಪಾಪ ಪಾನಿಪುರಿ ತಿಂದೇ ಇಲ್ಲ ಸುಮಾರು ದಿನದಿಂದ, ತಂದ್ಕೊಡು ಅಂತ ಹೇಳಿ ತರಿಸ್ಕೊಂಡು ಪಾನಿಪುರಿ ಕೂಡ ತಿಂದರು. ತುಂಬ ಖುಷಿ ಅವ್ರಿಗೆ. ಸೊ ಎಕ್ಸಾಮ್ಸ್ ಎಲ್ಲ ಬರ್ತಾ ಇದೆ, ಅವ್ರನ್ನ ಕೂಡ ಓದಿಸ್ಕೊಂಡು ಬರೆಸ್ಕೊಂಡು ಓದಿ ಅಂತಂದರೆ ಅವ್ರ ಅವತಾರಗಳು ನೋಡಿ.
ಇವತ್ತೊಂದು ಮದುವೆ ಇದೆ, ನೈಟ್ ರಿಸೆಪ್ಷನ್, ನಾಳೆ ಧಾರೆ. ನೈಟ್ ರಿಸೆಪ್ಷನ್ಗೆ ಹೋಗಿ ಬರೋಣ ಅಂತಂದರು. ಸತೀಶ್ಗೂ ಫ್ರೀ ಇಲ್ಲ, ಅವ್ರಿಗೂ ಫುಲ್ ಕೆಲಸ. ಸೊ ಹಾಗಾಗಿ ನೈಟ್ ರಿಸೆಪ್ಷನ್ ಅಲ್ವಾ, ಸ್ವಲ್ಪ ಎನ್ಹಾನ್ಸ್ ಆಗಿ ರಿಚ್ ಆಗಿ, ಮೀನ್ಸ್ ಅಂದರೆ ಒಂಥರ ಗ್ಲ್ಯಾಮಪ್ ಆಗಿ ಹೋಗೋಣ ಅಂತ. ನೈಟೇ ಚೆಂದ ಹೋಗಿ ಬರೋಕ್ಕೆ. ಇವತ್ತು ಈ ಕಲರ್ ಸ್ಯಾರಿ ವೇರ್ ಮಾಡೋಣ ಅಂತಿದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿ. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ ಅಂತ ಬರುತ್ತೆ. ಇದು ಮೇಲ್ಗಡೆ ಕಾಫಿ ಕಲರ್ ಬರುತ್ತೆ, ಇದು ಈ ಥರ ಚೆಕ್ಸ್ ಚೆಕ್ಸ್ ಬರುತ್ತೆ. ಸ್ಯಾರಿ ಫುಲ್ಲು ಹೀಗೆ ಇದೆ. ಇದಕ್ಕೆ ಈ ರೀತಿಯಾಗಿ ಕುಚ್ಚಾಕ್ಸಿದ್ದೀನಿ. ಕುಚ್ಚು ಹೇಗಿದೆ, ಚೆನ್ನಾಗಿದೆಯಾ? ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ನನಗಂತೂ ಒನ್ ಆಫ್ my favourite ಸ್ಯಾರಿಗಳಲ್ಲಿ ಇದು ಕೂಡ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ಕಾಂಬಿನೇಷನ್ ಈ ರೀತಿಯಾಗಿದೆ, ಕಾಫಿ ಕಲರ್ ವಿತ್ ಬ್ಲೂ, ಚೆನ್ನಾಗಿದೆಯಾ? ಇದಕ್ಕೆ ಬ್ಲೌಸ್ ಇಲ್ಲಿದೆ. ಇದ್ರದ್ದು ಬ್ಯಾಕ್ ಡಿಸೈನ್ ಈ ರೀತಿ ಇದೆ. ಸ್ಲೀವ್ಗೆ ಒಂದು ಟ್ರೀ ಥರ ವರ್ಕ್ ಮಾಡಿಸಿದ್ದೀನಿ. ಹೇಗಿದೆ? ಐರ್ನಿಂಗ್ ಮಾಡ್ತಾಯಿದ್ದೆ, ಸೊ ವ್ಲಾಗ್ ಮಾಡೋಣ ಅನ್ನಿಸ್ತು, ಹಾಗಾಗಿ ವಿಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ಸ್ಯಾರಿ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಮೈಸೂರು ಸಿಲ್ಕ್ ಸ್ಯಾರಿ. ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿದ್ದಿದ್ದು, ನಿಮ್ಮ ಗ್ರೀನ್ beats ಸರ ಯಾಕೆ ತೋರಿಸ್ತಾ ಇಲ್ಲ, ಡೀಟೇಲಾಗಿ ತೋರಿಸಿ, ಎಲ್ಲಿ ತೊಗೊಂಡ್ರಿ, ಯಾವ ಜ್ಯುವೆಲ್ರಿ ಶಾಪಲ್ಲಿ ತೊಗೊಂಡ್ರಿ, ಎಷ್ಟು ಗ್ರಾಮ್ ಇದೆ, ಪ್ರತಿಯೊಂದು ಮೋರ್ ದ್ಯಾನ್ 100 ಕಮೆಂಟ್ಸ್ ಅಂತ ಹೇಳ್ಬೋದು ಈ ಸರ ಲಾಂಗ್ ಹಾರ ಬಗ್ಗೆ. ಆ್ಯಸ್ ಯೂಶುವಲ್ ನಿಮ್ಮೆಲ್ರಿಗೂ ಗೊತ್ತು, ನಾನು ತೊಗೊಳ್ಳೋದು ಕೃಷ್ಣ ಜ್ಯುವೆಲರ್ಸಲ್ಲಿ. ಸೊ ಶ್ರೀ ಕೃಷ್ಣ ಜ್ಯುವೆಲ್ಸಲ್ಲಿ ನಾನು ಆನ್ಲೈನಲ್ಲಿ ಚೆಕ್ ಮಾಡಿ ಈ ಥರದ್ದೇ ಡಿಸೈನ್ ಬೇಕು ಅಂತ ಹೇಳಿ ತೊಗೊಂಡಂಥದ್ದು. ಶೈನಿಂಗ್ ತುಂಬ ಚೆನ್ನಾಗಿದೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. So thank you for that. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಕಮೆಂಟ್ಸ್ಗೆ.
ಡಿಸೈನ್ ಈ ರೀತಿ ಇದೆ ನೋಡಿ, ನೀಟಾಗಿ ತೋರಿಸ್ತಾ ಇದ್ದೀನಿ. ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ನನ್ನ ಹತ್ರ ಇದೆ ಅಂತ ಅಂದ್ಬಿಟ್ಟು ತೋರಿಸ್ತಾ ಇಲ್ಲ. ನೀವೆಲ್ಲರೂ ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿದಂಥದ್ದು ತೋರಿಸ್ಲೇಬಾರ್ದು ಅನ್ಕೋತೀನಿ. ಯಾಕಂದರೆ ನಾನ್ಸೆನ್ಸ್ ಕಮೆಂಟ್ ಇರುತ್ತೆ, ಒಂದು ವೀಡಿಯೋಗೆ ಎರಡೋ ಮೂರೋ ಕಮೆಂಟ್ ಇರುತ್ತೆ. ಅದಷ್ಟು ಗ್ರಾಮ್ ಇಲ್ಲ, ಇದಿಷ್ಟು ಗ್ರಾಮ್ ಇದೆ, ಅದು ಆ ಥರ ಇಲ್ಲ, ಇದು ಈ ಥರ ಇದೆ, ಹಾಗೆ ಹೀಗೆ ಮಾಡಿಸ್ಕೊಂಡಿರೋರು ನಾವು ದುಡ್ಡು ಕೊಟ್ಟು ನಮಗೆ ಗೊತ್ತಿರುತ್ತೆ ಎಷ್ಟು ಗ್ರಾಮ್ ಇದೆ, ಇದು ಸಿಲ್ವರ್ ಜ್ಯುವೆಲ್ರಿ ಗೋಲ್ಡ್ ಜ್ಯುವೆಲ್ರಿ ಅಲ್ಲ, ಹಾಗೆ ಹೀಗೆ ಅಂತ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತೊಗೊಂಡಂಥ ಇಯರಿಂಗ್. ಇದ್ರ ಬಗ್ಗೆ ನಾನು ಡೀಟೇಲಾಗಿ ಹೇಳಿದ್ದೀನಿ. 916 ಹಾಲ್ ಮಾರ್ಕ್ ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ಬ್ಲ್ಯಾಕ್ ಕಲರಲ್ಲಿ ಏನಿದೆ ಸೈನ್ ಸೀಲ್ ಏನಿದೆ ಅದು 916 ಹಾಲ್ ಮಾರ್ಕ್. ಇದು 22 ಗ್ರಾಮ್ ಇದೆ ಇಯರಿಂಗ್, ವಿತೌಟ್ ಪರ್ಲ್ ಅದೆಲ್ಲ ಸೇರಿ 22 ಗ್ರಾಮ್ ಇದೆ. ಪರ್ಲು ಸ್ಟೋನು ಎಲ್ಲ ಆ್ಯಡ್ ಮಾಡಿದ್ರೆ 26 ಗ್ರಾಮ್ಸ್ ಆಗುತ್ತೆ. ಸೊ beats ಯಾವುದೇ ಇರಲಿ ಏನೇ ಇರಲಿ, ಇದಕ್ಕೆ ಡಿಯೋಡ್ರೆಂಟ್ ಪರ್ಫ್ಯೂಮ್ಸ್ ಹಾಕಿ ಕೈಯಲ್ಲಿ ಈ ಥರ ಮುಟ್ಟುತ್ತಾ ಇದ್ದರೆ ಬೀಟ್ಸ್ದು ಶೈನಿಂಗ್ ಏನಿದೆ ಅದು ಬೇಗ ಹಾಳಾಗ್ಬಿಡುತ್ತೆ. ಇದಕ್ಕೆ ನಾನು ಬ್ಯಾಕ್ ಚೈನ್ನ ಆ್ಯಡ್ ಮಾಡ್ಕೊಂಡು, ನನ್ನ ಹತ್ರ ಯಾವುದೂ ಈ ಥರ ಟ್ಯಾಗದಿಲ್ಲ, ಎಲ್ಲ ಬ್ಯಾಕ್ ಚೈನ್ ಇದೆ. ಬಟ್ ನಾನು ಯಾಕೆ ಇದಕ್ಕೆ ಬ್ಯಾಕ್ ಚೈನ್ ಇನ್ನೂ ಹಾಕ್ಸಿಲ್ಲ ಅಂದರೆ ಇದು ಅಡ್ಜಸ್ಟಬಲ್, ಉದ್ದ ಬೇಕಾದರೆ ಉದ್ದ ಮಾಡ್ಕೋಬೋದು, ಶಾರ್ಟ್ ಬೇಕಾದರೆ ಶಾರ್ಟ್ ಮಾಡ್ಕೋಬೋದು. ಸೊ ಅದು ಒಂದು ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಇದಕ್ಕೊಂದಕ್ಕೆ ಬ್ಯಾಕ್ ಚೈನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಬ್ಯಾಕ್ ಚೈನ್ ಆ್ಯಡ್ ಮಾಡ್ಕೊಂಬಿಟ್ರೆ ಲೆಂತ್ ಅಷ್ಟೇ ಇದೆ. ಇದು 5 ಎಳೆ, 5 ಎಳೆ, ಈ ಕಡೆ 5 ಎಳೆ, ಈ ಕಡೆ 5 ಎಳೆ, ಒಟ್ಟು 10 ಎಳೆ ಗ್ರೀನ್ ಪಾಚಿ green bottle green colour beads ಇರೋಂಥ ಲಾಂಗ್ ಹಾರ ಈ ರೀತಿ ಬರುತ್ತೆ. ಪೆಂಡೆಂಟ್ ಅಂತೂ ನನ್ನ ಫೇವ್ರೆಟ್ ಅಂದರೆ ಫೇವ್ರೆಟ್. ಯಾಕಂದರೆ ನನ್ನ ಹತ್ರ ಸುಮಾರು ಲಕ್ಷ್ಮಿ ಇದೆ, ಎಲ್ಲ ದೇವ್ರದ್ದು ಪೆಂಡೆಂಟ್ ಇದೆ. ಕೃಷ್ಣ ರುಕ್ಮಿಣಿ ಪೆಂಡೆಂಟ್ ನನ್ನ ಹತ್ರ ಇರಲಿಲ್ಲ, ಯುನಿಕ್ ಆಗಿದೆ, ತುಂಬ ಇಷ್ಟ ಆಗಿ ಆನ್ಲೈನಲ್ಲಿ ಸರ್ಚ್ ಮಾಡುವಾಗ ನನಗೆ ಸಿಕ್ಕಂಥ ಪೆಂಡೆಂಟ್ ಡಿಸೈನ್ ಇದು. ಕೃಷ್ಣ ರುಕ್ಮಿಣಿ, ನವಿಲು, ನವಿಲ್ಗರ್ರಿ, ಕೊಳಲು, ಸಿಂಹ ಎಲ್ಲ ಇದೆ. ಕೆಳಗಡೆ ಗ್ರೀನ್ 7 beats ಇದೆ ನೋಡಿ. ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಸುಮಾರು ಅಂದರೆ ಸುಮಾರು ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರಿ. ನನ್ನ ಮೇಲೆ ಸ್ವಲ್ಪ ಕೆಟ್ಟ ಕಣ್ಣಿನ ದೃಷ್ಟಿ ತುಂಬಾ ಇದೆ. ಸೊ ಅದಕ್ಕೋಸ್ಕರ ನಾನು ತೋರಿಸಿರಲಿಲ್ಲ, ಇನ್ನೇನಕ್ಕೂ ಅಲ್ಲ. ಅದು ಡೀಟೈಲಾಗಿ ನೋಡಿ, ಡಿಸೈನ್ ನೋಡಿ, ಅದು ಪದಕ ನೋಡಿ. ಸುಮಾರು ಜನ ಹೇಳ್ತಾ ಇದ್ರಿ, ಈಗ ಒಬ್ಬರು ಕಮೆಂಟ್ ಮಾಡಿದ್ರೆ ಅದಕ್ಕೆ ಇನ್ನೊಬ್ಬರು ಕಮೆಂಟ್ ಮಾಡ್ತಾರೆ, ಅದು ಗೋಲ್ಡ್ ಜ್ಯುವೆಲ್ರಿ ಅಲ್ಲ, ಸಿಲ್ವರ್ ಜ್ಯುವೆಲ್ರಿಗೆ ಚಿನ್ನದ ಪಾಲಿಶ್ ಹಾಕ್ಸಿರೋಂಥದ್ದು ಅಂತ ಕಮೆಂಟ್ ಮಾಡ್ತಾರೆ. ನೋಡಿ, ಹಾಲ್ ಮಾರ್ಕ್ 916.
ದಯವಿಟ್ಟು ಸ್ಕ್ರೀನ್ಶಾಟ್ ಮಾಡಿಕೊಂಡು ಅದನ್ನು ಎನ್ಲಾರ್ಜ್ ಮಾಡಿ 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 ನೀಟಾಗಿ ನೋಡಿ, ನಿಮಗೆ ಕಾಣಿಸ್ತಾ ಇದೆಯಾ ಅಂತ ಅಂದ್ಬಿಟ್ಟು. ಪ್ಯೂರ್ ಗೋಲ್ಡ್ ಈ ಥರ ಹಾಲ್ಮಾರ್ಕು ಗೋಲ್ಡ್ ಜ್ಯುವೆಲ್ರಿಗೆ ಮಾತ್ರ ಬರೋದು. ಸಿಲ್ವರ್ ಜ್ಯುವೆಲ್ರಿಗೆ ಈ ರೀತಿ 991.6 ಸರ್ಟಿಫೈ ಇರೋಂಥ ಹಾಲ್ಮಾರ್ಕು ಸಿಲ್ವರ್ ಜ್ಯುವೆಲ್ರಿಗೆ ಬರುತ್ತಾ? ನಾನು ಹಾಕಿರೋದು ಸಿಲ್ವರ್ ಹಾರನ. ಯಾಕಿಷ್ಟು ಹೇಟ್ರೇಟ್ ನನ್ನ ಮೇಲೆ, ಯಾಕಿಷ್ಟು ದ್ವೇಷ ನನ್ನ ಮೇಲೆ, ನನಗಂತೂ ನಿಜಕ್ಕೂ ಗೊತ್ತಾಗೋದಿಲ್ಲ. ನೋಡಿ, ಇದು ಪ್ಯೂರ್ ಗೋಲ್ಡ್ ಹಾರ, ಗೋಲ್ಡ್ ಹಾರ, ಗೋಲ್ಡ್ ಹಾರ. ಓಕೆನಾ? ಚೆನ್ನಾಗಿದೆಯಾ? ನನ್ನ ತೀರಾ ಹತ್ರದಿಂದ ತೋರಿಸಿದ್ದೀನಿ, ನೀಟಾಗಿ ತೋರಿಸಿದ್ದೀನಿ. ಕ್ಲಾರಿಟಿ ಇಲ್ಲ, ಕ್ಲಾರಿಫೈ ಇಲ್ಲ, ತೋರಿಸಿರೋದು ಚೆನ್ನಾಗಿ ತೋರಿಸಿಲ್ಲ ಅಂತ ಮಾತ್ರ ದಯವಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಕೇಳಬೇಡಿ. ನಾನು ಆದಷ್ಟು ಕ್ಲಾರಿಟಿಯಾಗಿ ನನ್ನ ಹಾರನ ತೋರಿಸಿದ್ದೀನಿ, ಮ್ಯಾಚಿಂಗ್ ಇಯರಿಂಗ್ ಕೂಡ ತೋರಿಸಿದ್ದೀನಿ. ಕೃಷ್ಣ ಜ್ಯುವೆಲರ್ಸ್ TK layout ಮೈಸೂರಲ್ಲಿ ತೋರಿಸಿದ್ದೀನಿ. ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಿದ್ದರೆ ತಗೊಳ್ಳಿ. ಇದು ಅವ್ರದ್ದು ಲ್ಯಾಂಡ್ಲೈನ್ ನಂಬರ್ 08214851570. ಕಾಲ್ ಮಾಡಿ ವಿಚಾರಿಸಿ, ಬೇಕಿದ್ದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಶ್ವೇತಾ ಮೇಡಮ್ ಮಾಡಿಸ್ಕೊಂಡಿದ್ದಾರಲ್ಲ ಅಂತ ಕೇಳಿ, ಬೇಕಿದ್ದರೆ ಅವರು ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಯಾವುದೇ ರೀತಿ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ. ಇದು ಇಷ್ಟು ದಿನ ಯಾಕೆ ತೋರಿಸಿರ್ಲಿಲ್ಲ ನೀವು, ಇವಾಗ ಯಾಕೆ ತೆಗ್ದಿದ್ದೀರಾ, ಇಷ್ಟು ದಿನ ಯಾಕೆ ತೋರಿಸಿರ್ಲಿಲ್ಲ, ಇಷ್ಟು ದಿನ ನನ್ನ ಜೊತೆ ಇರಲಿಲ್ಲ, ಇದು ಬ್ಯಾಂಕಲ್ಲಿ ಸೇಫ್ ಆಗಿತ್ತು. ಸೊ ಈಗ ಇಸ್ಕೊಂಬಂದೆ, ಈಗ ಮದುವೆ ಇದೆ, ನನ್ನ ವೆಡ್ಡಿಂಗ್ ಡೇಗೆ ಹಾಕ್ಕೊಂಡಿದ್ದೆ. ಸೊ ಈಗ ಮದುವೆಗೆ ಹಾಕೊಳ್ಳೋಣ ಅಂತ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಹೇಗಿದೆ ಏನು ಪ್ರತಿಯೊಂದು ರೆಡಿ ಆದಮೇಲೆ ತೋರಿಸ್ತೀನಿ, ಓಕೆನಾ? Until then stay tune.
ನನಗೂ ತುಂಬ ಖುಷಿ ಆಗುತ್ತೆ ನಿಮ್ಮ ಹತ್ರ ಶೇರ್ ಮಾಡಬೇಕು, ನಿಮಗೆ ತೋರಿಸ್ಕೋಬೇಕು, ನಿಮ್ಮ ಹತ್ರ ಹೇಳಬೇಕು ಅಂತ. ಕೆಲವೊಂದಷ್ಟು ಜನ ನಾನ್ಸೆನ್ಸ್ ಆಗಿ ಮಾತಾಡ್ತಾರೆ, ಅದಷ್ಟಿಲ್ಲ ಇಷ್ಟಿಲ್ಲ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ತೋರಿಸಿರ್ಲಿಲ್ಲ. ಇದು ಅರೌಂಡ್ 65 ಗ್ರಾಮ್ಸ್ ಇದೆ ಇಯರಿಂಗ್ ಬಿಟ್ಟು. ಯಾಕಂದರೆ ಇದರಲ್ಲಿ 4 ಡಾಲರ್ ಡಾಲರ್ ಥರ ಇದೆಯಲ್ಲ, ಎಲ್ಲನೂ ಸೇರಿಸಿ 65 ಗ್ರಾಮ್ಸ್ ಇದೆ. ವಿತೌಟ್ ಪರ್ಲ್ ಏನಿದೆ ಅದನ್ನು ಲೆಸ್ ಮಾಡಿ 65 ಗ್ರಾಮ್ ಇದೆ. ಸೊ ಅಷ್ಟೆಲ್ಲ ಆದಮೇಲೆ ನಾನು ಕೆಳಗಡೆ ಬಂದೆ, ಏನು ಮಾಡ್ತಾಯಿದ್ದಾರೆ ನೋಡೋಣ, ರೆಡಿ ಆಗಲ್ಲ, ಲೇಟ್ ಆಗ್ತಾಯಿದೆ ಅಂತ ಕೇಳೋಕ್ಕೆ. ನನ್ನ ಮಗಂದು ಫ್ರೆಂಡ್ಸ್ ಎಲ್ಲ ಗಣಪತಿ ಕೂರಿಸಿದ್ರಲ್ಲ, ಸೊ ಅವ್ರಿಗೆಲ್ಲ ಪ್ರಸಾದ ರೆಡಿ ಮಾಡಬೇಕಾಗಿತ್ತು. ವೆಜ್ ಪಲಾವ್ ಮತ್ತು ಮೊಸರನ್ನ. ನೋಡಿ, ಬೇರೆ ಟೈಮ್ ಎಷ್ಟು ಕರೆದ್ರೂ ಒಂದು ಹೆಲ್ಪ್ ಮಾಡೋದಿಲ್ಲ, ಕರೆದ್ರೂ ಕೇಳಿಸ್ದೇ ಇರೋರ ಥರ ಇರ್ತಾರೆ. ಇವಾಗ ಕೊಡಬೇಕು ಅವ್ರ ಫ್ರೆಂಡ್ಸ್ಗೆ ಅಂತ ಎಷ್ಟು ಎಂಥೋಸಿಯಾಸಮ್ ಆಗಿ ಓಡಾಡಿಕೊಂಡು ಎಲ್ಲ ನಾವೇ ಮಾಡಿ ದಬಾಕ್ತೀವಿ ಅನ್ನೋ ಥರ ಇಬ್ಬರು ಬಿಲ್ಡಪ್ ಕೊಡ್ತಾ ಇದ್ದಾರೆ. ನಮ್ಮನೇಲಿರೋ ಎರಡು ಡವ್, ಎರಡು ಡವ್ ರಾಜ, ಒಂದು ಡವ್ ರಾಜ, ಒಂದು ಡವ್ ರಾಣಿ, ಇವರೇ ಚೆನ್ನಾಗಿ ನೋಡ್ಕೊಳ್ಳಿ. ನಿಮ್ಮನೇಲೂ ಇಂಥ ಕಳ್ಳರು ಇದ್ದಾರಾ ಕಮೆಂಟ್ ಮಾಡಿ. ನಾನೇನಾದರೂ ಯಾವತ್ತಾರು ಒಂದು ಅಂಗಡಿಗೆ ಹೋಗಿ ಒಂದು ಸಾಮಾನು ತೊಗೊಂಬನ್ನಿ ಅಂದರೆ ನನ್ನ ಕೈಲಾಗಲ್ಲ, ನನ್ನ ಕೈಲಾಗಲ್ಲ ಅಂತ ಆರ್ಗ್ಯೂ ಬರುತ್ತೆ. ಅದೇ ಈ ಥರ ಕೆಲಸಗಳು ಮಾಡಿ ಅಂದರೆ ಸಲೀಸಾಗಿ ಮಾಡ್ತಾರೆ. ನಾನು ಇದಕ್ಕೆ ಫುಲ್ ಬ್ಲೇಮ್ ಸತೀಶ್ ಮೇಲೆ ಹಾಕೋಕ್ಕೆ ಇಷ್ಟಪಡ್ತೀನಿ. ನೀನು ಬ್ಲಡ್ಡಲ್ಲೇ ಕರ್ಕೊಂಬಂದಿದ್ಯಾ ನಿನ್ನ ಮಕ್ಕಳನ್ನ, ನಿನ್ನಲ್ಲಿರೋ ಬುದ್ಧಿನೇ ನಿನ್ನ ಮಕ್ಳಿಗೆ ಕಲಿಸಿದ್ಯಾ ಅಂತ ಹೇಳಿ. ಸೊ ಬೇರೆ ದಿನವೂ ಇಷ್ಟೇ ಎನರ್ಜೆಟಿಕ್ ಆಗಿ ಎಂಥೋಸಿಯಾಸಮ್ ಆಗಿ ಮಮ್ಮಿಗೂ ಕೆಲವೊಂದು ಹೆಲ್ಪ್ಗಳನ್ನ ಮಾಡಿದ್ರೆ ತುಂಬ ಖುಷಿಯಾಗುತ್ತೆ ಮಮ್ಮಿಗೂ ಕೂಡ. ಅದು ಇವ್ರಿಗೆ ಯಾವಾಗ ಅರ್ಥ ಆಗುತ್ತೋ ನಿಜಕ್ಕೂ ಗೊತ್ತಿಲ್ಲ. ನನಗೆ ಎಕ್ಸಾಮ್ ಟೆನ್ಷನ್, ಇವರಿಬ್ರಿಗೆ ಗಣಪತಿ ಟೆನ್ಷನ್. ಸೊ ನಾನು ಕೂಡ ಬಂದೆ, ಅತ್ತೆ ಕೊಡು, ಇತ್ತೆ ಕೊಡು, ಅದನ್ನು ಕೊಡು, ಇದನ್ನು ಕೊಡು ಅಂತ ಹೇಳ್ತಾಯಿದ್ರು. ಸೊ
ಏನು ಸಾಂಬಾರು ಪುಡಿ, ಬಿಸಿಬೇಳೆಬಾತ್ ಪುಡಿ ಕೇಳಿದ್ರು. ಆ ಡಬ್ಬ ತೆಗ್ದಿದ ತಕ್ಷಣ ನನಗೆ ಅರೋಮ ಸಖತ್ತಾಗಿ ಹೊಡಿತು. ಯಾಕಂದರೆ ಇದೆಲ್ಲ ನಾವೇ ತಂದು ಮಾಡೋದು. ಅಚ್ಕಾರದ ಪುಡಿ ಅಂತೂ ಘಾಟು ಮೂಗುಗೆ ಗಮ್ಮಂತ ರಪ್ಪಂತ ಬಡಿಯುತ್ತೆ. ನಾವು ಯಾವುದೇ ರೀತಿ ಆ್ಯಡೆಡ್ ಕಲರ್ ಆಗಲಿ, ಹೊರಗಡೆ ಪ್ರಿಸರ್ವೇಟಿವ್ ಆಗಲಿ ಏನೂ ಯೂಸ್ ಮಾಡೋದಿಲ್ಲ. ನಾವೇ ತಂದು ಎಲ್ಲ ನಾವೇ ಮಿಲ್ ಮಾಡಿಸೋದು. ಇವಳಿದ್ದಾಳಲ್ಲ ಕಳ್ಳಿ, ಇವಳು ನಂಬರ್ 1 ಐನಾತಿ ಕಳ್ಳಿಯಾಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ನಿಮ್ಮೆಲ್ಲರ ಕಮೆಂಟಿಂದ ಅವಳಿಗೆ ಎರಡು ಕೊಂಬು ಬಾಲ ಎಲ್ಲ ಬಂದ್ಬಿಟ್ಟಿದೆ. ಒಂದು ವಿಡಿಯೋ ಮಾಡಂದರೆ ಒಂದು ವಿಡಿಯೋ ಮಾಡಿಕೊಡಲ್ಲ. ಈ ನಡುವೆ ಎಲ್ಲ ಚಾರು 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 ಅಂತ ಇಷ್ಟು ಹೇಳ್ತಿರ್ತೀರ ಯಾವಾಗಲೂ. ನಿಮ್ಮ ಚಾರು ಬರ್ತಾ ಬರ್ತಾ ರಾಯರ್ ಕುದ್ರೆ ಕತ್ತೆ ಆಗಿದೆ ಫ್ರೆಂಡ್ಸ್, ಕತ್ತೆ ಆಗಿದೆ. ಸೊ ನೋಡಿ ಅವ್ರು ತಿರುಗಿಸ್ತಾ ಇರೋದು ನೋಡಿ, ಬಕೆಟಲ್ಲಿ ನೀರು ತಂದು ಹಾಕ್ತಾ ಇರೋ ಸ್ಟೈಲ್ ನೋಡಿ, ಪ್ರತಿಯೊಂದು ಕ್ಯಾಪ್ಚರ್ ಮಾಡೋಣ ಅಂದ್ಕೊಂಡೆ, ಬಟ್ ಲೇಟ್ ಆಗುತ್ತೆ. ನಾನಿನ್ನೂ ರೆಡಿ ಆಗಬೇಕು. ಆಮೇಲೆ ಒಂದೇ ಸಲ ಸತೀಶ್ ಅರ್ಜೆಂಟ್ ಮಾಡಿಬಿಡ್ತಾರೆ, ಆಯಿತಾ ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ ಹೇಳಿ. ಹಾಗಾಗಿ ಮೇಲೆ ಬಂದು ಸ್ವಲ್ಪ ಅನ್ನ ಬೇಳೆ ಸಾಂಬಾರು ಮತ್ತು ಬೆಂಡೆಕಾಯಿ ಫ್ರೈ ಇದಿಷ್ಟು ಹಾಕ್ಕೊಂಡು ಊಟ ಮಾಡಿಕೊಂಡು ಅವ್ರಿಗೆ ಸ್ವಲ್ಪ ಓದಿಸ್ಬೇಕಾಗಿತ್ತು. ಯಾಕಂದರೆ ಸಂಜೆ ಓದ್ಸೋಕ್ಕಾಗೋದಿಲ್ಲ, ಬರೋದೇ 11:30 12 ಆಗುತ್ತೆ ನೈಟು. ಚನ್ನಪಟ್ಟಣ ಹೋಗ್ಬೇಕು ಆ್ಯಕ್ಚುಲಿ ಮದುವೆಗೆ. ಸೊ ಹಾಗಾಗಿ ಅವರಿಬ್ರಿಗೂ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಮಧ್ಯಾಹ್ನನೇ ಅವ್ರದ್ದು ಏನಿದೆ ಅದೆಲ್ಲ ಕಂಪ್ಲೀಟ್ ಮಾಡಿಸ್ದೆ. ಅವಳು ಮಮ್ಮಿ ನನಗೂ ಊಟಕ್ಕೆ ಹಾಕ್ಕೊಡು ಅಂತ ಹೇಳಿದ್ಲು. ಅವ್ರಿಗೂ ಕೂಡ ಊಟಕ್ಕೆ ಹಾಕಿ ಊಟ ಎಲ್ಲ ಆದಮೇಲೆ ನನ್ನ ಮಗನಿಗೆ ಕ್ವಶನ್ ಪೇಪರ್ ಬರೀ ಅಂತ ಹೇಳಿದೆ. ಸೊ ಹಾಗಾಗಿ ಅವನು ಕೂಡ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ಕೋತಾ ಇದ್ದಾನೆ. ಎಕ್ಸಾಮ್ಸ್ ಅಂತ ಬಂದರೆ ಅಪ್ಪ ಅಮ್ಮನಿಗೆ ದೊಡ್ಡ ಟೆನ್ಷನ್. ಏನಂತೀರಾ ನೋಡಿ, ದಬ್ರಿ ನಾನೇ ಎತ್ತುತ್ತೀನಿ ಅಂತ ದೊಡ್ಡ ಭಾರಿ ಏನಂತಾರೆ ಟೀನೇಜ್ ಹುಡುಗನ ಥರ ಹೋಗಿದ್ದಾನೆ. ತುಂಬ ಬಿಸಿ ಇದೆ ಅದು ವೆಜ್ ಪಲಾವ್ ದಬ್ರಿ 25 kg ಮಾಡಿರೋಂಥದ್ದು. ತುಂಬ ತುಂಬಾ ಬಿಸಿ ಇದೆ. ನಾನೇ ಎತ್ಬಿಡ್ತೀನಿ, ನಾನೇ ಎತ್ಬಿಟ್ಟು ಕಾರ್ಗೆ ಹಾಕ್ಬಿಡ್ತೀನಿ ಅಂದ್ಕೊಂಡು ಹೋಗಿದ್ದಾನೆ. ಅಷ್ಟರಲ್ಲಿ ಸತೀಶ್ ಹೇಳಿದ್ರು, ನಾ ಕಾರ್ ಮುಂದೆ ತರ್ತೀನಿ, ಆಮೇಲೆ ಎತ್ತಿಡುವಂತೆ, ಸ್ವಲ್ಪ ಸಮಾಧಾನದಿಂದ ಇರಪ್ಪ ಅಂತ. ಸೊ ನಮ್ಮ ಹುಡುಗರುಗಳು ಅಷ್ಟರಲ್ಲಿ ಎಲ್ಲ ಬಡ್ಸೋಕೆ ಹೋಗಿದ್ರು, ಬೇರೆ ಕಡೆ ಕೆಲಸ ಇತ್ತು. ಅವರು ಅವ್ರ ಕೆಲಸ ಮುಗಿಸ್ಕೊಂಡು ಬಂದರು. ಎಲ್ಲರೂ ಸೇರಿ ಬಿಸಿ ಬಿಸಿ ದಬ್ರಿನ ಗಣಪತಿಗೆ ತೊಗೊಂಡೋಗ್ತಾ ಇದ್ದಾರೆ. ಸೊ ನೀವು ಒಂದ್ಸಲಿ ಹೇಳಿ, ಗಣಪತಿ ಬಪ್ಪ ಮೋರ್ಯ. ನೆಕ್ಸ್ಟ್ ಇಯರ್ ತನಕ ವೇಟ್ ಮಾಡೋಣ. ಏನಾದರೂ ದೇವ್ರು ಕಣ್ಬಿಟ್ರೆ ನೆಕ್ಸ್ಟ್ ಇಯರ್ ನಾವೇ ಒಂದು ಪುಟ್ಟು ತಂದು ನಮ್ಮ ಮನೇಲೇ ಇಟ್ಟು ಪೂಜೆ ಮಾಡೋಣ. ಏನಂತೀರಾ ಅಲ್ವಾ? ಸೊ ನಾವಿದೆಲ್ಲ ಏನು ಕಾಸ್ಟ್ಗೆ ಮಾಡ್ತಾಯಿಲ್ಲ, ಫ್ರೀ ಆಫ್ ಕಾಸ್ಟಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಯಾವುದೇ ರೀತಿ ದುಡ್ಡಾಗಲಿ ಏನೂ ತೊಗೊಂಡಿಲ್ಲ. ಅದೆಲ್ಲ ಕಳ್ಸಾದ್ಮೇಲೆ ನಾನು ಕೂಡ ರೆಡಿ ಆದೆ. ರೆಡಿ ಆದಮೇಲೆ ಫೋಟೋ ಸೆಲ್ಫಿ ತೆಕ್ಕೊಂಡಿಲ್ಲ ಅಂತಂದರೆ ಹೇಗೆ? ಸೊ ಸ್ಯಾರಿ ನನಗೆ ಹೇಗೆ ಕಾಣಿಸ್ತಾ ಇದೆ ಕಮೆಂಟಲ್ಲಿ ಹೇಳಿ. ಸ್ಯಾರಿ ಚೆನ್ನಾಗಿದೆಯಾ ಅಥವಾ ನಾನು ಚೆನ್ನಾಗಿದ್ದೀನಾ ಕಮೆಂಟ್ ಮಾಡಿ. ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂದರೆ ಯಾರಿಗಿಷ್ಟ ಇರೋದಿಲ್ಲ ಅಲ್ವಾ? ಸೊ ನನಗಂತೂ ಎಷ್ಟು ಫೋಟೋ ತೊಗೊಂಡು ಎಷ್ಟು ರೀಲ್ಸ್ ಮಾಡೋಕೆ ಅಷ್ಟೊಂದು ಟೈಮ್ ಇರಲಿಲ್ಲ. ಒಂದು 2-3 ಮಾಡಿದ್ದೀನಿ ಅಷ್ಟೇ. ಶಾರ್ಟ್ಸಲ್ಲಿ ಹಾಕ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ನಾನು ಕೇಳ್ಕೊಳ್ಳೋದು ಒಂದೇ, ವ್ಯೂಸ್ ಕೊಡಿ. ಇಷ್ಟೆಲ್ಲ ತೋರಿಸ್ತೀನಿ, ಇಷ್ಟೆಲ್ಲ ಮಾಡ್ತೀನಿ, ನೀವು ವ್ಯೂಸೇ ಕೊಡೋದಿಲ್ಲ. ನೀವು ವ್ಯೂಸ್ ಕೊಟ್ಟರೆ ತಾನೇ ನನಗೆ ವೀಡಿಯೋ ಮಾಡೋಕ್ಕೆ ಇನ್ಸ್ಪೈರೇಷನ್.
ಹಾಯ್ ಫ್ರೆಂಡ್ಸ್,
ಟೈಮ್ ಬಂದು 6:30. ಇವಾಗ ರೆಡಿಯಾಗಿದ್ವಿ, ಹೊರಡಬೇಕು. ಚನ್ನಪಟ್ಟಣಗೆ ಹೋಗ್ತಾ ಇದ್ದೀವಿ, ಮದುವೆ ಇದೆ, function. So Mysuru silk sari wear ಮಾಡಿದ್ದೀನಿ, ಗ್ರೀನ್ ಬೀಟ್ ಹಾರ ವೇರ್ ಮಾಡಿದ್ದೀನಿ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಬನ್ನಿ, ನಿಮ್ಮನ್ನು ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ. ಸಿಂಪಲ್ ಹೇರ್ ಸ್ಟೈಲ್ ಬನ್ ಹಾಕೊಳ್ಳೋಣ ಅಂದ್ಕೊಂಡೆ. ಅವಳದು ಗೌರಿ ಹಬ್ಬದ ಗೌನಿ ಹಾಕ್ಕೊಂಡಿದ್ದಾಳೆ, ನಾನು ಅವಳು ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಲೂ ಬ್ಲೂ. So ಬನ್ನಿ ಹೊರಡೋಣ. ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ. ಓಕೆ, ನಾವು ಕಮೆಂಟ್ ಮಾಡಿ. ಬ್ಯಾಕ್ ಕ್ಯಾಮ್ರಾನಲ್ಲಿ ತೋರಿಸ್ತಾ ಇದ್ದೀನಿ. ಇದು ಆಫ್ ಆ್ಯಂಡ್ ಆಫ್ ಸ್ಯಾರಿ ಅಂತ ನಾನು ಆವಾಗಲೇ ಹೇಳಿದೆ. ಕೆಳಗಡೆ ಚೆಕ್ಸ್ ಚೆಕ್ಸ್ ಇದೆ, ಮೇಲ್ಗಡೆ ಕಾಫಿ ಕಲರ್ ಇದೆ. ಈ ರೀತಿ ಕಾಣ್ತಾ ಇದ್ದೀನಿ ನೋಡಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ? Love love.
ನೀವೊಂದು ಅಬ್ಸರ್ವ್ ಮಾಡ್ಬೋದು, ನನ್ನ ಮಗ ಫುಲ್ ಅಳ್ತಾ ಇದ್ದಾನೆ. ಕಾರಣ ಯಾಕೆ ಅಳ್ತಾ ಇದ್ದಾನೆ, ಅವನ ಮುಖ ಯಾಕೆ ಹಂಗಿದೆ ಅಂದರೆ, ಅವ್ರದ್ದು ಇವತ್ತು ಗಣಪತಿ ಬಿಡ್ತಾ ಇದ್ದಾರಲ್ವ, ಸೊ ನಾನು ಫಂಕ್ಷನ್ಗೆ ಬರಲ್ಲ, ನಾನು ಗಣಪತಿ ಬಿಡೋ ಹತ್ರ ಹೋಗ್ತೀನಿ ಅಂತ. ಅದಕ್ಕೆ ನಾನು ಬೇಡ, ಅವರೆಲ್ಲ ದೊಡ್ಡ ದೊಡ್ಡ ಹುಡುಗರು, ನೀನು ಅವ್ರ ಜೊತೆ ಹೋಗೋದು ಬೇಡ, ನಮ್ಮ ಜೊತೆ ಫಂಕ್ಷನ್ಗೆ ಬಾ ಅಂತ ನಾನು ಅಮ್ಮ ಆಗಿ ನಾನು ಅವನ್ನ ಕರ್ಕೊಂಡು ಹೋದೆ. ನೋಡಿ, ಗಣಪತಿ ಬಿಡ್ತಾ ಇದ್ದಾರೆ, ಎಷ್ಟು ದೊಡ್ಡ ದೊಡ್ಡದು ಹುಡುಗರಿದ್ದಾರೆ. ನಾನೆಲ್ಲ ಒಂದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡಿದ್ದೀನಿ. ಅವ್ರ ಜೊತೆ ಇವನು ಹೋಗ್ಬೇಕಂತೆ, ಅಷ್ಟು ಹಠ ಮಾಡಿಕೊಂಡು ಹತ್ಕೊಂಡು ಮುಖ ಎಲ್ಲ ಊದಿಸ್ಕೊಂಡು. ಇದೆಷ್ಟು ಸರಿ ಫ್ರೆಂಡ್ಸ್ ನಾನು ಹೇಳೋದು, ಹೋಗ್ಲಿ, ಏನೋ ಒಂದು ಟೈಮ್ ಆಟ ಆಡಲಿ, ಬರಲಿ, ನಾವು ಬಿಡ್ತೀವಿ. ಎವ್ರಿ ಟೈಮ್ ಇಷ್ಟ ಹಠ ಮಾಡೋದು ಒಳ್ಳೇದಲ್ಲ ಅಲ್ವಾ? ಸೊ ದಯವಿಟ್ಟು ನೀವು ಯಾರೇ ಇದ್ರೂ ಸರಿ, ಸಣ್ಣ ಮಕ್ಕಳನ್ನ ಈ ರೀತಿ ಗಣಪತಿ ಬಿಡ್ತೀವಿ ಹಾಗೆ ಹೀಗೆ ನನ್ನ ಫ್ರೆಂಡ್ಸ್ ಹೋಗ್ತಾರೆ ನಾನು ಹೋಗ್ತೀನಿ ಅಂತಂದರೆ ದಯವಿಟ್ಟು ಕಳಿಸ್ಬೇಡಿ. ಯಾಕಂದರೆ ಲಾಸ್ಟ್ ಇಯರ್ ಕೂಡ ಹೀಗೆ ಆಗಿತ್ತು. ಹೋಗೋವಾಗೆಲ್ಲ ಚೆನ್ನಾಗೇ ಇತ್ತು, ಬರೋವಾಗ ಒಬ್ರದ್ದು ಕಾಲು ಮುರಿದೋಗಿತ್ತು. ಈ ಥರ ಇನ್ಸಿಡೆಂಟ್ಸ್ ನಾವು ಸುಮಾರು ನೋಡಿದ್ದೀವಿ. ಕ್ರೌಡ್ ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಒಂದು ಖುಷಿಯಾಗಿದ್ದು ಅಂದರೆ ಅಪ್ಪುದು ಫೋಟೋ ಹಾಕಿದ್ದಾರೆ, Appu forever, Appu sir we miss you. So ಇದನ್ನೆಲ್ಲ ನೋಡಿಕೊಂಡು ಫೈನಲಿ ಇವಾಗ ಹೊರಟ್ವಿ. ಅವ್ನ ಮುನ್ಸು ಕೋಪ 5-10 ನಿಮಿಷದ ಮುನ್ಸು ಅಷ್ಟೇ ಅವನದು. ಅವ್ನು ಮುನಿಸ್ಕೋತಾನೆ ಅಂತ ಅವ್ನು ಹೋಗ್ತೀನಿ ಅಂದಿದ್ದ ಕಡೆ ಎಲ್ಲ ನಾವು ಕಳ್ಸೋಕ್ಕಾಗೋದಿಲ್ಲ. ನಾನೊಬ್ಬಳೇ ಅಲ್ಲ ಫ್ರೆಂಡ್ಸ್, ನನ್ನ ನೋಡೋ ನನ್ನ ಪ್ರೀತಿಯ ಅಕ್ಕ ತಂಗಿರೋ ಅಷ್ಟೇ. ನಿಮ್ಮ ಮಕ್ಕಳ ಜವಾಬ್ದಾರಿ ಕಂಪ್ಲೀಟಾಗಿ ನಿಮ್ಮ ಮೇಲೆ ಇರುತ್ತೆ. ಅವ್ರು ಹೋಗ್ತೀನಿ ಅಂದಿದ್ದ ಕಡೆ, ಅವ್ರು ಬರ್ತೀನಿ ಅಂದಿದ್ದ ಕಡೆ ದಯವಿಟ್ಟು ಕಳಿಸ್ಬೇಡಿ. ಇವಾಗಲೇ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅಂತ ಒಂದು ಗಾದೆನೇ ಇದೆ. ಆದಷ್ಟು ಇವಾಗಲೇ ಹಿಡಿತದಲ್ಲಿ ಇಟ್ಕೊಳ್ಳೋಕ್ಕೆ ಮಕ್ಕಳನ್ನ ಟ್ರೈ ಮಾಡಿ. ಅವ್ರ ಮದುವೆ ಆದಮೇಲೆ ಅವ್ರು ನಮ್ಮ ಹಿಡಿತದಲ್ಲಿ ಇರಲ್ಲ, ಅದು ಸೆಕೆಂಡ್ ಪಾರ್ಟ್ ಆಫ್ ಸೆಕೆಂಡ್ರಿ, ಆಮೇಲೆ ಯೋಚನೆ ಮಾಡೋಣ. ಇವಾಗ ಏನಿದ್ದಾರೆ ನಮ್ಮ ಕಣ್ಣು ಮುಂದೆ ಇರಬೇಕು. ಅವನೇನು ಹೇಳ್ತಾ ಇದ್ದಾನೆ, ನೀವು ಹೋಗಿ ಬನ್ನಿ ಮಮ್ಮಿ, ನಾನು ಬರಲ್ಲ ನಾನು ಬರಲ್ಲ ಅಂತ. ನಾನು ಅವನ್ನ ಪಲ್ಟಿ ಹೊಡೆದ್ರು ಬಿಡಲಿಲ್ಲ. ಫೈನಲಿ ನೋಡ್ತಾ ಮಾತಾಡ್ತಾ ಮದ್ದು ರೀಚ್ ಆಗೇ ಬಿಟ್ವಿ.
ನಾವು ಹೋಗಬೇಕಾಗಿದ್ದಿದ್ದು ಚನ್ನಪಟ್ಟಣ. ನಾನು ಆಗಲೇ ಹೇಳ್ದೆ ವಿಡಿಯೋ ಸ್ಟಾರ್ಟಿಂಗೆ. ನಮಗೋಸ್ಕರ ಅಪ್ಪ ಅಮ್ಮ ಇಬ್ಬರು ರೋಡ್ ಸೈಡಲ್ಲಿ ಬಂದು ಪಾಪ ಕಾಲು ಗಂಟೆಯಿಂದ ವೆಯ್ಟ್ ಮಾಡ್ತಾಯಿದ್ರು. ನಮ್ಮ ಕಾರ್ ಬಂದ ತಕ್ಷಣ ಅಪ್ಪ ಅಮ್ಮ ಬಂದು ಕಾರ್ಗೆ ಹತ್ಕೊಂಡ್ರು. ಸೊ ನೈಟ್ ರಿಸೆಪ್ಷನ್ಗೆ ಹೋಗಿ ಬರೋಣ, ನಾಳೆ ಫುಲ್ ಸತೀಶ್ ಫುಲ್ ಬ್ಯುಸಿ ಇದ್ದಾರೆ, ಕೆಲಸ ವರ್ಕ್ ಪ್ರೆಷರ್ ಅವ್ರಿಗೂ ಕೂಡ. ಹಾಗಾಗಿ ಹೀಗೆ ಮಾತಾಡಿಕೊಂಡು ಚೌಟ್ರಿಗೆ ಬಂದ್ವಿ.
ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋದ್ವಲ್ಲ.
ನಂಗೊಂದು ತುಂಬ ಇಷ್ಟ, ನ್ಯಾಚುರಲಾಗಿ ನಾವು ಹೇಗೆ ವೀಡಿಯೋ ಮಾಡ್ತಿರ್ತೀವಿ ಅದೇ ವಾಯ್ಸ್ ಓವರಲ್ಲಿ ವ್ಲಾಗ್ನ ಹಾಕಬೇಕು ಅಂತ ತುಂಬ ಆಸೆ. ಬಟ್ ಸತೀಶ್ ಯಾವಾಗ ನೋಡಿದ್ರು FM ಹಾಕ್ಬಿಟ್ಟಿರ್ತಾರೆ, ತುಂಬ ಮ್ಯೂಸಿಕ್ ಸಹ ಬರ್ತಾ ಇರುತ್ತೆ. ನನಗೆ ಅದು ಕಾಪಿರೈಟ್ ಕ್ಲೇಮ್ ಆಗುತ್ತೆ ಅಂದರೂ ಕೇಳೋದಿಲ್ಲ, ನೀನು ವೀಡಿಯೋನೇ ಮಾಡಬೇಡ ಅಂತ ನನ್ನ ಮೇಲೆ ರೇಗಾಡ್ತಾರೆ. ಸೊ ಏನೂ ಮಾಡೋಕ್ಕಾಗಲ್ಲ. ಚೌಟ್ರಿ ಎಂಟ್ರಿ ಆಗ್ತಿದ್ದಾಗ ನಾನು ಅಮ್ಮ ಅಪ್ಪ ಎಲ್ಲ ಒಂದೊಂದು ಸಣ್ಣ ಸಣ್ಣ ಫೋಟೋ ಕ್ಲಿಪ್ಪಿಂಗ್ ತೊಗೊಂಡ್ವಿ. ಅಮ್ಮ ಇದು ನನ್ನ ತಮ್ಮನ ಮದುವೆ ಸ್ಯಾರಿ ಅಮ್ಮ ವೇರ್ ಮಾಡಿರೋದು. ಸೊ ಹೇಗೆ ಕಾಣ್ತಾ ಇದ್ದಾರೆ ಅಮ್ಮ ಅಪ್ಪ ಹೇಗೆ ಕಾಣ್ತಾ ಇದ್ದಾರೆ ಕಮೆಂಟ್ ಮಾಡಿ. ಫೈನಲಿ ನಮ್ಮ ಇದು ಏನು ಯಾರೇನಾಗಬೇಕು ರಿಲೇಷನ್ ಅಂತಂದರೆ ಅಪ್ಪನ ಚಿಕ್ಕಮ್ಮನ ಮಗಳ ಮಗಳ ಮದುವೆ, ಅಂದರೆ ನನಗೆ ಅತ್ತೆ ಮಗಳ ಮದುವೆ ಆಗಬೇಕು. ಸೊ ಇವರೇ ನಮ್ಮಪ್ಪನ ಚಿಕ್ಕಮ್ಮನ ಮಗಳು. ಅವರ ಅಣ್ಣನ ನೋಡಿದ ತಕ್ಷಣ ಬಂದು ಮಾತಾಡ್ಸೋಕ್ಕೆ ಬಂದಿದ್ದಾರೆ. ಸೊ ಎಲ್ಲ ಮಾತಾಡಿಕೊಂಡು ಯಾವಾಗ ಬಂದ್ರಿ ಶ್ವೇತಾ, ನೀನು ಬಂದಿದ್ದು ಖುಷಿ ಆಯಿತು, ನೀನು ಯಾವ ಫಂಕ್ಷನ್ಗೂ ಬರೋದಿಲ್ಲ ಜಾಸ್ತಿ ಫ್ಯಾಮಿಲಿ ಫಂಕ್ಷನ್ಗೆ, ಸೊ ನೀ ಬಂದಿದ್ದು ಖುಷಿ ಆಯಿತು ಅಂತೆಲ್ಲ ಮಾತಾಡ್ಸಿದ್ರು ಸತೀಶ್ನ, ನನ್ನನ್ನು, ಪ್ರತಿಯೊಬ್ಬರೂ. ಅಂದರೆ ನಿಮಗೆ ಗೊತ್ತಲ್ಲ ಚೌಟ್ರಲ್ಲಿ ರಿಸೆಪ್ಷನ್ ಸಾಂಗು ಸೌಂಡು, ಸೊ ಹಾಗಾಗಿ ನಾನೆಲ್ಲ ಮ್ಯೂಟ್ ಮಾಡಿ ಓನ್ ವಾಯ್ಸಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಸತೀಶ್ ಅಂತೂ ತುಂಬ ಜನ ಕ್ರೌಡ್ ಆಗ್ತಾರೆ, ಬಾ ಹೋಗಿ ಮುಯ್ಯೆಲ್ಲ ಕೊಟ್ಟು ಗಿಫ್ಟ್ ಕೊಟ್ಟು ಮಾತಾಡಿಸ್ಬಿಟ್ಟು ಫೋಟೋ ತಕ್ಕೊಂಡು ಊಟಕ್ಕೆ ಕೊಟ್ಟೋಗ್ಬಿಡೋಣ, ಇನ್ನು ಮೈಸೂರಿಗೆ ಹೋಗೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ಅವ್ರು ಯಾವಾಗಲೂ ಹಾಗೆ ಎಲ್ಲೋದ್ರೂ ಒಂದು 5-10 ನಿಮಿಷ ಇರೋದೇ ಹೆಚ್ಚು. ಸೊ ನಾವು ಕೂಡ ಸ್ಟೇಜ್ ಮೇಲೆ ಹೋಗೋಣ ಅಂತ ಹೇಳಿ ಹೋದ್ವಿ. ತುಂಬ ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು, ರಿಯಲ್ ಫ್ಲವರ್ಸಿಂದ ಡೆಕೋರೇಟ್ ಮಾಡಿದರು. ಹುಡುಗ ಹುಡುಗಿನೂ ಅಷ್ಟೇ ತುಂಬ ಮುದ್ದಾಗಿ ಕಾಣ್ತಿದ್ರು. ನನಗೆ ಕಸಿನ್ ಸಿಸ್ಟರ್ ಆಗಬೇಕು. ಸೊ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್ ಡಿಯರ್. ನನ್ನ ರೀಲ್ಸ್ ನನ್ನ ವೀಡಿಯೋಸ್ ಎಲ್ಲ ನೋಡ್ತಾರೆ. ಸೊ ಹಾಗಾಗಿ ನಾನು ಅಮ್ಮಂಗೆ ಹೇಳ್ತಾ ಇದ್ದೆ, ಅಪ್ಪನ ಸ್ವಂತ ತಂಗಿದಿರೆಲ್ಲರೂ ಬಂದಿದ್ದರು. ಆಮೇಲೆ ಇವರು ಚಿಕ್ಕಮ್ಮನ ಮಕ್ಕಳು, ಅವ್ರ ಮಗಳು ಇವರೇನೆ, ಅಂದರೆ ಬ್ರೈಡ್. ಸೊ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾರಲ್ವ. ಒಂದು ಕ್ಲಿಪ್ಪಿಂಗ್ ಕಷ್ಟಪಟ್ಟು ವಿಡಿಯೋ ಮಾಡಿಕೊಂಡೆ. ಸತೀಶ್ ಜೊತೆ ಇವತ್ತು ನನ್ನ ಫೋಟೋ ತೆಕ್ಕೊಳ್ಳೋಕ್ಕೆ ಆಗಲಿಲ್ಲ, ಕಾರಣ ಅವ್ರು ಬ್ಯುಸಿ ಇದ್ದರು. ಸೊ ಮದುವೆ ಹುಡುಗ ಹುಡುಗಿಗೆ ನೂರಾರು ಕಾಲ ಯಾವಾಗಲೂ ಖುಷಿ ಖುಷಿಯಿಂದ, ಎಷ್ಟು ಅದ್ಧೂರಿಯಾಗಿ ಮದುವೆ ಆಗ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ವರ್ಷ ಆನಂದದಿಂದ ಜೊತೆಗಿರ್ತೀವಿ ಅನ್ನೋದು ಮುಖ್ಯ. ನಾವಿಷ್ಟೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಎಲೆಗೆ ಊಟನೇ ಬಡಿಸಿಸ್ಬಿಟ್ಟಿದ್ದಾರೆ ಸತೀಶು. ರುಮಾಲಿ ರೋಟಿ, ಪನ್ನೀರ್ ಕರ್ರಿ, ಮೈಸೂರು ಪಾಕ್, ಜಾಮೂನ್ ಮತ್ತು ರಜಾ ಸ್ಪೆಷಲ್ ಚನ್ನ ಮಸಾಲ ಎಲ್ಲ ಬಡಿಸ್ಬಿಟ್ಟಿದ್ದಾರೆ. ಬೆಂಡೆಕಾಯಿ ಫ್ರೈ, ಆಮೇಲೆ ಇದ್ರದ್ದು ಪಲಾವ್ ಮಾಡಿದರು, ಸೋಯಾ ಚಂಕ್ ಪಲಾವ್, ಚಟ್ನಿ. ಸತೀಶ್ ಜಾಮೂನ್ ಕೂಡ ತೆಗೆದು ನನಗೆ ಹಾಕ್ಬಿಟ್ಟಿದ್ದಾರೆ, ನೀ ಜಾಮೂನ್ ಅಂದರೆ ಇಷ್ಟಪಡ್ತೀಯಲ್ಲ, ತಿನ್ನು ತಿನ್ನು ಅಂತ. ಸೊ ಎಷ್ಟೆಲ್ಲ ಊಟ ಆದಮೇಲೆ ಬೀಡ ಇಲ್ಲ ಅಂದರೆ ಹೇಗೆ? ಫೈನಲಿ ಜರ್ದಾರಿ ಬೀಡ ಹಾಕ್ಕೊಂಡು ತಿನ್ಕೊಂಡು ಬಂದ್ವಿ.
ಇಲ್ಲಿ ನೋಡು ಮಗ್ನೆ, ಚಿನಿ ಯೂಟ್ಯೂಬಲ್ಲಿ ಹಾಕ್ತೀನಿ ನೋಡು ಮಗ್ನೆ, ಯೂಟ್ಯೂಬಲ್ಲಿ ನೋಡು ಪುಟ್ಟು ಪಾಪು. ಇಲ್ಲಿ ನೋಡು ಪಾಪು. ಅಜ್ಜಿ ಗ್ರ್ಯಾಂಡ್ ಆಗಿ ರೆಡಿ ಆಗ್ಬಿಟ್ಟವ್ರೆ ಅಂತ ನಿಂಗೆ ಕೊಡ್ತಾರೆ ನೋಡಿ ಇಲ್ಲಿ. ಇಲ್ಲಿ ನೋಡು ಮುದ್ದು ಸೊಳ್ಳೆ. ಹಾಯ್ ಹಾಯ್ ಬಂಗು. ಅದ ಅವ್ರ ಸರದ ಮೇಲೆ ಕಣ್ಣಲ್ಲಿ.
ಸೊ ಇಷ್ಟೆಲ್ಲ ಮಾತಾಡಿಕೊಂಡು ಸೆಲ್ಫಿ ಎಲ್ಲ ತೆಕ್ಕೊಂಡು ಫೋಟೋ ತೆಕ್ಕೊಂಡು ಚನ್ನಪಟ್ಟಣದ ಶಾಸಕರು CP Yogesh sir ಕೂಡ ಬಂದಿದ್ದರು ಮದುವೆಗೆ. ಅವ್ರ ಜೊತೆ ಕೂಡ ಒಂದು ಸಣ್ಣ ಪುಟ್ಟ ಫೋಟೋಗಳನ್ನ ತೆಕ್ಕೊಂಡು ಅಪ್ಪ ಅಮ್ಮನ್ನ ಹಿಡ್ಕೊಂಡು ನಡೆಸ್ಕೊಂಡು ಕರ್ಕೊಂಬರ್ತಾ ಇದ್ದೀನಿ. ನನ್ನ ಮಗಳು ವಿಡಿಯೋಗೋಸ್ಕರ ಏನಮ್ಮ ನೀನು ಅಂತ ಹೇಳ್ತಾ ಇದ್ದಾಳೆ. ಸೊ ಅಪ್ಪ ಅಮ್ಮ ಇಬ್ಬರು ಒಟ್ಟಿಗೆ ಇರೋವಂಥ ವಿಡಿಯೋ ಒಂದೂ ಇರಲಿಲ್ಲ. ಸೊ ನೆನಪಿಗೋಸ್ಕರ ಬರ್ತಾ ಇದ್ದೆ. ಸೊ ಹಾಗಾಗಿ ನಾನು ಕೂಡ ಒಂದು ಸ್ಲೋ ಮೋಷನ್ ವಿಡಿಯೋ ಮಾಡೋಣ ಅಂತ ಮಾಡಿದ್ರೆ ಅವಳು ಸ್ಲೋ ಮೋಷನ್ನೇ ಮಾಡಿಲ್ಲ. ಎಷ್ಟು ಚೇಂಜ್ ಆಗಿದ್ದಾಳೆ ನೋಡಿ ನಿಮ್ಮ ಚಾರು ಚಾರು ಚಾರು. ಸೊ ಇದೆಲ್ಲ ಮಾಡಿಕೊಂಡು ಅಜ್ಜಿ ಸಿಕ್ಕಿದ್ರು.
ಬರ್ತೀವಿ, ಇವಾಗ ಬನ್ರಿ ನೀವು. ಹ್ಮ್.
ಮಂಗ್ಳಿಲೇ ಇದ್ದಾಳೆ.
ಇಲ್ಲ ಕೆಲ್ಸಗಳವೆ ಅವ, ಅದಕ್ಕೆ ಬರ್ತೀವಿ. ಬರ್ತೀವಿ.
ಅವ್ರು ಯಾರಂದರೆ ನಮ್ಮ ಅಪ್ಪನ ಚಿಕ್ಕಮ್ಮ. ಅವ್ರ ಜೊತೆ ಮಾತಾಡಿಕೊಂಡು ಮನೆಗೆ ಬಂದ್ವಿ, ಅಮ್ಮ ಮನೆಗೆ.
ನಿಮ್ಗೆ ತಂದಿರೋದು ಬರದಾ?
ಇಲ್ಲ.
ಮಗನ್ ಬರ್ತಡೆ ಕೇಕ್ ಎಲ್ಲ. ಹಾ,
ಖಾಲಿ ಬೇಕಾ ನಿಂಗೆ? ಹಾಂ, ಬರಲಾ?
ಈ ಊಟ ಮಾಡ್ಬಿಟ್ಟು ಎಂತ ಜ್ಯೂಸು? ಹ್ಞೂ, ಇಲ್ಲೇ ಇರ್ತೀರಾ ಮೇಡಮ್? ಇರಿ, ಆಯ್ತು, ಬಾಯ್.
ಅಷ್ಟೊತ್ತಿಗೆ ಎದ್ದು ಹೋಗ್ಬೋದಿತ್ತು, 4 ಗಂಟೆಗೆ ಅವಾಗ ಹೋಯ್ತಿದ್ರಲ್ಲ ಹಂಗೆ.
ಕೆಲಸ ಐತೆ ಕಣಮ್ಮ.
ಬರ್ಲಾ ಮನು?
ರಾತ್ರಿ 10 ಗಂಟೆ ಅಪ್ಪ ಅಮ್ಮನಿಗೆಲ್ಲ ಬಾಯ್ ಮಾಡಿ 5-10 ನಿಮಿಷ ಕೂತಿದ್ದು. ಮೈಸೂರಿಂದ ಬರುವಾಗಲೇ ಆನ್ the way ಒಬ್ಬಟ್ಟು ತಂದ್ಬಂದಿದ್ವಿ, ಕಾಯಿ ಒಬ್ಬಟ್ಟು. ಸೊ ತುಂಬ ಇತ್ತು ಗೋಡನಲ್ಲಿ ಅಂತೇಳಿ ತಂದಿದ್ವಿ. ಅದನ್ನು ಅವ್ರಿಗೆ ಕೊಟ್ಟು ಇವಾಗ ಅವ್ರಿಗೂ ಸ್ವೀಟ್ಸ್ ಎಲ್ಲ ಡೈಲಿ ತಿಂದು ತಿಂದು ಸ್ವೀಟ್ಸ್ ಅಂದರೆ ಅಲರ್ಜಿ, ಇಷ್ಟಪಡೋದಿಲ್ಲ. ಸೊ ಆನ್ the way ಬರುವಾಗ ನಮ್ಮ ರಾಮಾಚಾರಿ ರವಿಚಂದ್ರನ್ ಸರ್ದು ತುಂಬ ಒಳ್ಳೆ ಸಾಂಗ್, ರಾಮಾಚಾರಿ ಮೂವಿದು ಸಾಂಗ್ ಬರ್ತಾಯಿತ್ತು. ಅವ ನಡೆಯೋ ಹಾದಿಲಿ ಗರಿಕೇನು ಬೆಳೆಯಲ್ಲ, ಎಷ್ಟು ಚಂದ ಅಲ್ವಾ? ಎಷ್ಟು ಅರ್ಥಗರ್ಭಿತವಾಗಿದೆ ಹಳೆ ಸಾಂಗ್ಸೇ ಸಾಂಗ್ಸ್ ಗುರು. ಈ 90s 80s songs ಅಬ್ಬಬ್ಬ, ಕೇಳ್ತಾ ಇದ್ರೆ ಮೈ ರೋಮಾಂಚನ ಅನಿಸುತ್ತೆ.
ಹಾರೋ ಜೇನನ್ನ ತಂದು ಕೂಡಿ ಹಾಕೋದು, ಕಟ್ಟೋ ಹಕ್ಕಿನ ಕೊಯ್ದು ತಿಂದು ಹಾಕೋದು, ನರಮನುಷ್ಯ ಕಲಿಯಲ್ಲ. ಅದು ಸಖತ್ತಾಗಿದೆ, ನನಗಂತೂ ಯಾವಾಗಲೂ ತುಂಬ ಇಷ್ಟ. ಮಾಲಾಶ್ರೀ ಮ್ಯಾಮ್ ಅಂತೂ ಆ ಮೂವಿಲಿ ಎಷ್ಟು ಕ್ಯೂಟ್ ಆಗಿದ್ದಾರಲ್ವ. ಸೊ ಹೀಗೆ ಸಾಂಗ್ ಕೇಳಿಕೊಂಡು ಸಾಂಗ್ ಆಡಿಕೊಂಡು ಸತೀಶ್ಗೆ ಬೋರ್ ಆಗಬಾರ್ದಂತ ನಾನು ಕೂಡ ಹಾಡು ಹೇಳ್ತಾ ಇದ್ದೆ. ನಾನು ಅದೇ ಹಾಡನ್ನ ಹಾಕ್ಬಿಟ್ರೆ ನೀವೆಲ್ಲ ಎದ್ರುಕೊಂಡು ಓಡ್ಬಿಡ್ತೀರ. ಸೊ ಹಾಗಾಗಿ ಹಾಡೆಲ್ಲ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಯೂಟ್ಯೂಬರು ನನ್ನ ಹುಡ್ಕೊಂಬಂದು ನಮ್ಮ ಮನೆಗೆ ಹೊಡೆದಾಕ್ಬಿಡ್ತಾರೆ, ಏನು ಶ್ವೇತಾ ನಿನ್ನ ವಾಯ್ಸ್ ಇದು ಇಷ್ಟು ಅಗ್ಲಿಯಾಗಿ ಆಡ್ತಾ ಇದೀಯಾ ನೀನು, ದಯವಿಟ್ಟು ಯೂಟ್ಯೂಬ್ ನಿಲ್ಲಿಸು ಅಂತೆಲ್ಲ ಹೇಳ್ಬಿಡ್ತಾರೆ. ಜೋಕ್ಸ್ ಅಪಾರ್ಟ್, ನನ್ನ ವಾಯ್ಸಲ್ಲಿ ಹಾಡ್ಬೇಕಾ ನಿಮಗೆ ಕೇಳೋಕ್ಕೆ ಇಷ್ಟ ಇದೆಯಾ? ನನ್ನ ವಾಯ್ಸ್ ಚೆನ್ನಾಗಿದೆಯಾ? ಕಮೆಂಟ್ ಮಾಡಿ. ಸತೀಶ್ ಹೇಳ್ತಾಯಿದ್ರು, ನಿನಗೆ ಹಾಡು ಹೇಳ್ತಾಯಿದ್ರೆ ನಂಗೆ ದಯವಿಟ್ಟು ನಿದ್ದೆ ಹೊಟ್ಟೋಯ್ತು, ಹಾಡು ನಿಲ್ಲಿಸು ಅಂತ. ಸೊ ಕತ್ತೆ ಕಿರ್ಚಿದಂಗೆ ಕಿರ್ಚ್ತೀಯಾ ಅಂತೆಲ್ಲ ಹೇಳ್ತಿದ್ರು. ಹೌದಾ ಫ್ರೆಂಡ್ಸ್, ನನ್ನ ವಾಯ್ಸ್ ಕತ್ತೆ ಥರ ಇದೆಯಾ? ಕಮೆಂಟ್ ಮಾಡಿ. ಕತ್ತೆ ಥರ ಇದೆಯಾ? ನನ್ನ ವಾಯ್ಸ್ ಸ್ವೀಟಾಗಿದೆಯಾ, ಕ್ಯೂಟಾಗಿದೆಯಾ? ದಯವಿಟ್ಟು ನೀವು ಹೇಳಲೇಬೇಕು, ಯಾಕಂದರೆ ಇದು ನನ್ನ ಪ್ರೆಸ್ಟೀಜ್, ನನ್ನ ಮರ್ಯಾದೆ ಪ್ರಶ್ನೆ. ಸೊ ಸಖತ್ ಅಂದರೆ ಸಖತ್ ಫೇವ್ರೆಟ್ ಸಾಂಗ್ಸ್ ಎಲ್ಲ ಬರ್ತಾಯಿತ್ತು. ನಾವು ಮನೆಗೆ ಮೈಸೂರಿಗೆ ರೀಚ್ ಆದಾಗ ಅರೌಂಡ್ 11 ಗಂಟೆ ಫ್ರೆಂಡ್ಸ್. ಇನ್ನೂ ಈ ಗಣಪತಿನ ಬಿಟ್ಟೇ ಇಲ್ಲ ನೋಡಿ. ಸೊ ನಮಗೆ ಸರ್ಕಲಲ್ಲಿ ಗಣಪತಿ ಸಿಕ್ತು, ಟಮಟೆ ಡ್ಯಾನ್ಸ್. ಇನ್ನೂ ನಮ್ಮ ಸರ್ಕಲಲ್ಲೇ ಇದ್ದಾರೆ ಫ್ರೆಂಡ್ಸ್ ಇವರು. ಯಪ್ಪ, ನಾವು ಬರೋವಾಗ ಎಲ್ಲಿದ್ರೋ ಈಗಲೂ ಅಲ್ಲೇ ಇದ್ದಾರೆ. ಬಂದ ತಕ್ಷಣ ಸ್ವಲ್ಪ ಮುಖಕ್ಕೆಲ್ಲ ಕೊಬ್ಬರಿ ಎಣ್ಣೆ ಹಚ್ಚಿ ಸ್ವಲ್ಪ ಲೈಟಾಗಿ ಮೇಕಪ್ ಮಾಡಿದ್ದೆ ಅಲ್ವಾ, ನೋಡಿ ಪಿಂಪಲ್ ಕೂಡ ಆಗಿದೆ. ಸೊ ಕೈಕಾಲು ಮುಖ ಎಲ್ಲ ಚೆನ್ನಾಗಿ ತಣ್ಣೀರು ಹಾಕ್ಕೊಂಡು ಮುಖ ತೊಳೆದು ಫ್ರೆಶ್ ಅಪ್ ಆದೆ ಗಾಯ್ಸ್. ಇದಾಗಿತ್ತು ಕಂಪ್ಲೀಟ್ ಡೇ ವ್ಲಾಗ್. ಹೇಗಿತ್ತು ವ್ಲಾಗ್ ಕಮೆಂಟ್ ಮಾಡಿ. Thank you for watching, keep supporting me. Tata bye bye, see you, take care. ನಿಮ್ಮನ್ನು ನೀವು ಕೇರ್ ಮಾಡ್ಕೊಳ್ಳಿ, ನಿಮಗೆ ನೀವು ಚೆನ್ನಾಗಿ ನೋಡ್ಕೊಳ್ಳಿ, ಚೆನ್ನಾಗಿ ಇಟ್ಕೊಳ್ಳಿ. So tata bye bye, good night, love you ಜಾಸ್ತಿ, ಲವ್ you.